ಈ ಒಂದು ಲೀಗಲ್ ಫ್ರೆಟರ್ನಿಟಿಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವಂಥ sandeep patil ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಈ ಒಂದು ಜುಡಿಷಿಯರಿ ಅಂಗಳದಿಂದ ಜನಸೇವೆ, ಈ ಒಂದು ಪೊಲಿಟಿಕಲ್ ಅಂಗಳ, ಇದು ತುಂಬ ನ್ಯಾಚುರಲ್ ಶಿಫ್ಟಾ?
ನಿಮ್ಮ ಪ್ರಶ್ನೆಗೆ ನೇರ ಉತ್ತರ ಕೊಡಬೇಕು ಅಂದರೆ, ಈ ರಾಜಕೀಯ ವ್ಯವಸ್ಥೆ ಇವತ್ತು ದುಡ್ಡು ಹಾಕುವುದಕ್ಕೆ ಹಾಗೂ ಅದರಿಂದ ದುಡ್ಡು,
ನೀವು ಅದನ್ನೇ ಮಾಡಲ್ಲ ಅಂತ ಏನು ಗ್ಯಾರಂಟಿ?
ನನ್ನ ಹತ್ರ ದುಡ್ಡಿಲ್ಲ ಹಾಕೋಕ್ಕೆ.
ದುಡ್ಡಿಲ್ಲ ಹಾಕೋಕ್ಕೆ ಅಂದರೆ ಜನ ಓಟ್ ಹಾಕ್ತಾರೆ ಅನ್ನೋದು ಪ್ರಶ್ನೆ ಬರುತ್ತೆ. ಅಂದರೆ 5 ವರ್ಷ ಆದ ನಂತರ ಏನು ನಾವು ಬದಲಾವಣೆ ನೋಡ್ಬೋದು?
ಇನ್ನೊಂದು 20 ವರ್ಷದಲ್ಲಿ ಡೆವಲಪ್ಡ್ ಕಂಟ್ರಿ ನಾವು ಆಗಬೇಕು ಅಂದರೆ ಬರೀ ಬೆಂಗಳೂರು, ಬಾಂಬೆ, ಡೆಲ್ಲಿ ಆ ಥರ ಪ್ಲೇಸ್ಗಳು ಡೆವಲಪ್ ಆಗ್ಬಿಟ್ರೆ ಆಗಲ್ಲ.
ಕರೆಕ್ಟ್.
ನ್ಯಾಷನಲ್ ಲೆವೆಲ್ ಇನ್ಸ್ಟಿಟ್ಯೂಷನನ್ನು ನಮ್ಮ ಕ್ಷೇತ್ರಕ್ಕೆ ತೊಗೊಂಬರ್ಬೇಕು. ಒಂದು ಅತ್ಯಂತ ದೊಡ್ಡ ಇಂಡಸ್ಟ್ರಿ.
ಈಗ ನಾವು ಇಲ್ಲಿ ಕೂತ್ಕೊಂಡು ಏನೇ ಮಾತಾಡಿದ್ರು ಕೂಡ ಗ್ರೌಂಡ್ ರಿಯಾಲಿಟಿ ಅಂತ ಒಂದು ಇರುತ್ತೆ. ಅದು ಗೊತ್ತಾಗೋದು ಯಾವಾಗ ಅಂದ್ರೆ ನೀವು ಗ್ರೌಂಡಿಗೆ ಹೋದಾಗಲೇ.
ಆ ಆಶಯಗಳನ್ನು ಅವ್ರ ತಲೆಯಲ್ಲಿ ಇಟ್ಕೊಂಡು ಸ್ಪಂದಿಸಿದ್ದೇ ಆದಲ್ಲಿ ಅವರು ನಿಜವಾಗಿ ಜನನಾಯಕ ಆಗ್ತಾರೆ ಅಂತ ನನ್ನ ಭಾವನೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಜನನಾಯಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಈ ಒಂದು ಜನನಾಯಕ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ karnataka ದ ಒಬ್ಬ ಖ್ಯಾತ ವಕೀಲರು, high court ಮತ್ತು supreme court ಎರಡರಲ್ಲೂ ಕೂಡ ಕಾರ್ಯನಿರ್ವಹಿಸುತ್ತಿರುವಂಥ, ಉತ್ತರ karnataka ದ haveri ಮೂಲದವರಾದ ಮತ್ತು ಈ ಒಂದು ಲೀಗಲ್ ಫ್ರೆಟರ್ನಿಟಿಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವಂಥ ಮತ್ತು ಈಗ ಜನಸೇವೆಯಲ್ಲಿ ಆಸಕ್ತರು ಆಗಿರುವಂಥ sandeep patil ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ಕಾರ ಮತ್ತು ಸ್ವಾಗತ ಕಾರ್ಯಕ್ರಮಕ್ಕೆ. ನಮಸ್ತೆ. ಮೊದಲನೇದಾಗಿ sandeep patil ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ಅವ್ರು ನಡೆದು ಬಂದ ಹಾದಿ, ಅವರ ಲಿಟ್ಲ್ ಒಂದು ಚಿಕ್ಕ ಬಯೋಗ್ರಫಿನ.
high court ಮತ್ತು supreme court ನಲ್ಲಿ ರಾಜ್ಯಕ್ಕೆ ಸಹಾಯಕ ಸಲಹೆಗಾರ ಮತ್ತು ವಿಶೇಷ ವಕೀಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಭಾರತ ಸರ್ಕಾರದಿಂದ ಯುವ ಜನ ಸಂಬಂಧಿ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಇಂದಿರಾ ಗಾಂಧಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದಿದ್ದಾರೆ. karnataka ರಾಜ್ಯದಿಂದ ರಾಷ್ಟ್ರೀಯ ಸೇವಾ ಯೋಜನೆ ಪ್ರಶಸ್ತಿ ಪಡೆದಿದ್ದಾರೆ. ಧಾರವಾಡದ karnataka ವಿಶ್ವವಿದ್ಯಾಲಯದಿಂದ ಡಾಕ್ಟರ್ DC Pavate ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳಿಗೆ ಇವರು ಭಾಜನರಾಗಿದ್ದಾರೆ. ಅಬುಜಾ, ನೈಜೀರಿಯಾ, ಆಫ್ರಿಕಾದಲ್ಲಿ ನಡೆದ ಸಾಮಾನ್ಯ ಸಂಪತ್ತು ಯುವಜನ ವೇದಿಕೆ ಕಾರ್ಯಕ್ರಮದಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದಾರೆ. ರಾಜ್ಪಥ್ ದೆಹಲಿಯಲ್ಲಿ ನಡೆದ ಗಣರಾಜ್ಯೋತ್ಸವ ಪರೇಡ್ನಲ್ಲಿ NSS cadet ಆಗಿ ಭಾಗಿಯಾಗಿದ್ದಾರೆ. ಹೈದರಾಬಾದ್ನಲ್ಲಿ ನಡೆದ ಏಷ್ಯಾ ಪ್ರಾದೇಶಿಕ ಯುವ ಸಮಾಲೋಚನಾ ಕಾರ್ಯಕ್ರಮದಲ್ಲಿ ಭಾರತವನ್ನು ಪ್ರತಿನಿಧಿಸಿದ್ದಾರೆ. haveri ಜಿಲ್ಲೆಯ ಅಭಿವೃದ್ಧಿಗಾಗಿ ಹಲವು ಕನಸುಗಳನ್ನು ಕಟ್ಟಿಕೊಂಡಿರುವ ಇವರು ಮುಂಬರುವ 2024ರ ಲೋಕಸಭಾ ಚುನಾವಣೆಯಲ್ಲಿ haveri ಲೋಕಸಭಾ ಕ್ಷೇತ್ರದಿಂದ bjp ಅಭ್ಯರ್ಥಿಯಾಗಲು ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ವಕೀಲರಾಗಿ ಜನರ ಹಲವು ಸಮಸ್ಯೆಗಳನ್ನು ಬಹಳ ಹತ್ತಿರದಿಂದ ಬಲ್ಲ sandeep patil ಜನಪ್ರತಿನಿಧಿಯಾಗಿ ಸೇವೆ ಮಾಡಲು ಈಗ ದೃಢ ಸಂಕಲ್ಪ ತೊಟ್ಟಿದ್ದಾರೆ. ಸರ್, ನೀವು haveri ಹಾನ್ಗಲ್ನವರು ಬೇಸಿಕಲಿ. ಆಮೇಲೆ ಇಲ್ಲಿ ಈಗ ವಕೀಲಿಕೆ ಶುರು ಮಾಡಿ ಸುಮಾರು ವರ್ಷಗಳಾಯ್ತು. ನಿಮ್ಮದೇ ಒಂದು ಪುಟ್ಟ ಸಾಮ್ರಾಜ್ಯನ ಕಟ್ಟಿದ್ದೀರಿ ಅಂತ ಗೊತ್ತಾಗುತ್ತೆ. <laughs> ಓಕೆ, ಸೊ ಈಗ ನಿಮ್ಮ ಹೆಸರು haveri ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬ ಆಸ್ಪಿರೆಂಟ್ ಆಗಿ ಕೇಳಿ ಬರ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಮೊದಲನೇ ಪ್ರಶ್ನೆ ನಾನು ಪೊಲಿಟಿಕಲ್ ಪ್ರಶ್ನೆನೇ ಕೇಳ್ತೀನಿ ಆಬ್ವಿಯಸ್ಲಿ. ಈ ಒಂದು ಜುಡಿಷಿಯರಿ ಅಂಗಳದಿಂದ ಜನಸೇವೆ, ಈ ಒಂದು ಪೊಲಿಟಿಕಲ್ ಅಂಗಳ, ಇದು ತುಂಬ ನ್ಯಾಚುರಲ್ ಶಿಫ್ಟಾ ಅಥವಾ ಮುಂಚೆಯಿಂದನೂ ಇತ್ತ ಅಥವಾ ಈಗ ಮನಸ್ಸಲ್ಲಿ ಬಂದದ್ದ ಹೇಗೆ?
ಮೊದಲನೇದಾಗಿ ನಾನು ಕಿರ್ವಾಡಿ ಗ್ರಾಮದವನು. ನಮ್ಮ ಗ್ರ್ಯಾಂಡ್ ಫಾದರ್ ತಾತನವರಾದ ರುದ್ರಗೌಡರು ಫ್ರೀಡಮ್ ಫೈಟರ್. ಫ್ರೀಡಮ್ ಬಂದ ನಂತರ ಕೂಡ ಅವರು ರಾಜಕೀಯ ಜೀವನದಲ್ಲಿ ಹಲವಾರು ವರ್ಷಗಳ ಕಾಲ ಇದ್ದವರಂಥವ್ರು. ತದನಂತರ ನನ್ನ ತಂದೆಯವರಾದ SR ಪಾಟೀಲರು, ಅವರು ವಕೀಲರು. ವಕೀಲಿಕೆ ಜೊತೆಗೆ ಸಾಮಾಜಿಕ ಜೀವನದಲ್ಲಿ ಸುಮಾರು 40 ವರ್ಷ ಕಳೆದಂಥವ್ರು. ಸೊ ನಿಮ್ಮ ಪ್ರಶ್ನೆಗೆ ನೇರ ಉತ್ತರ ಕೊಡಬೇಕು ಅಂದರೆ ಇದು ನನಗೆ ನ್ಯಾಚುರಲ್ ಚಾಯ್ಸ್ ಅಂತಲೇ ಅನ್ಕೊತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಎರಡನೇದು, ಒಬ್ಬ ವಕೀಲನಿಗೆ ಸಾಮಾಜಿಕ ಜೀವನದಲ್ಲಿ ಬರೋದು ಅಷ್ಟು ಕಷ್ಟ ಆಗಲಿಕ್ಕಿಲ್ಲ. ಯಾಕೆಂದರೆ ಒಬ್ಬ ವೃತ್ತಿಯಿಂದ ನಾವು ಹಲವಾರು ಜನಗಳ ಒಡನಾಟ, ಬೇರೆ ಬೇರೆ ಸ್ತರದಲ್ಲಿ ನಮ್ಮ ಅವರ ನಡುವೆ ಬಾಂಧವ್ಯ ಬೆಳೆದಿರುತ್ತೆ.
ಕರೆಕ್ಟ್.
ಆದ ಕಾರಣದಿಂದ ಒಬ್ಬ ವಕೀಲನಿಗೆ ಸಮಾಜದಲ್ಲಿ ಕಟ್ಟ ಕಡೆಯವನಿಗೂ ಕೂಡ ಅವನ ಭಾವನೆ ಬಗ್ಗೆ ತಕ್ಕ ಮಟ್ಟಿಗೆ
ಅರಿವು.
ಒಂದು ಅರಿವಿರುತ್ತೆ.
Correct.
ಆದ ಕಾರಣದಿಂದ ಇದು ಎರಡು ಅಂಶ, ಒಂದು ನನ್ನ ಫ್ಯಾಮಿಲಿ ಕಡೆಯಿಂದ ಹಾಗೂ ನನ್ನ ವೃತ್ತಿ ಜೀವನದಿಂದ ಕೂಡ ಇದು ಸಾಮಾಜಿಕ ಜೀವನದಲ್ಲಿ ಬರೋದು ನ್ಯಾಚುರಲ್ ಚಾಯ್ಸ್ ಅಂತಲೇ ಹೇಳ್ಬೋದು.
ಓಕೆ, ವೆರಿ ನೈಸ್. 2024ರ ಅಂದರೆ ಈ ವರ್ಷದ ಒಂದು ಚುನಾವಣೆ ಬಹಳ ಇಡೀ ವಿಶ್ವ ಎದುರು ನೋಡ್ತಾ ಇರುವಂಥ ಚುನಾವಣೆ, ಭಾರತೀಯರೆಲ್ಲರೂ ಕೂಡ ಎದುರು ನೋಡ್ತಿರುವಂಥ ಚುನಾವಣೆ. ಯಾಕಂದರೆ ಒಂದು ಕಡೆ NDA ಅಬ್ ಕಿ ಬಾರ್ 400 ಕಿ ಪಾರ್ ಅಂತ ಹೇಳ್ತಾ ಇದೆ. ಅಂದರೆ ನಾವು ಗೆಲ್ಲೋದು ಮಾತ್ರವಲ್ಲ, ದಾಖಲೆ ಅನ್ನೋದ್ರ ಮೂಲಕ ಗೆಲ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದೆ. ಇನ್ನೊಂದು ಕಡೆ NDA ಸ್ಥಿತಿಗತಿ ಹೇಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ, ಎಷ್ಟು ಶಿಥಿಲ ಆಗ್ತಾ ಇದೆ ಅಂತೇಳಿ. ಬಟ್ ಹೀಗಿರಬೇಕಾದ್ರೆ ನೀವು haveri, ನಾನು again coming back to the local ಇದಕ್ಕೆ, haveri ಅನ್ನೋದು ನಿಮ್ಮ ಸ್ವಂತ ಊರು, ಅಂದರೆ ನೀವು ಅಲ್ಲಿ ಹುಟ್ಟಿ ಬೆಳೆದದ್ದು ಆ ಪ್ರದೇಶದಲ್ಲಿ. haveri ಬಗ್ಗೆ ಕನಸು ಕಾಣೋಕ್ಕೆ ನೀವು ಹುಟ್ಟು ಬೆಳೆದ್ದು ಅನ್ನೋದು ಒಂದಾದರೆ, ಎರಡನೇದು ಏನು ಅಂದರೆ ಏನು ಕನಸುಗಳಿದೆ, ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಿ ಅನ್ನೋದು ಪ್ರಶ್ನೆ ಬರುತ್ತೆ.
ಮೊದಲನೇದಾಗಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ haveri ಇದ್ದರೂ ಕೂಡ ವೃತ್ತಿ ಜೀವನದಲ್ಲಿ ಬೆಂಗಳೂರು, ಡೆಲ್ಲಿ, ಕಲಬುರಗಿ ಹಲವಾರು ಕಡೆಗೆ ಎಲ್ಲೆಲ್ಲಿ ನಮ್ಮ ಕೆಲಸ, ನಮ್ಮ ಡ್ಯೂಟಿ ಕಾಲ್ ಇರುತ್ತೋ ಅಲ್ಲಲ್ಲಿಗೆ ಹೋಗಿ ಬರುವಂಥ ಸನ್ನಿವೇಶ. ಈ ಥರ ವಿಚಾರದಲ್ಲಿ ಮುಂದೆ ನಾನು ಸಾಮಾಜಿಕ ಜೀವನ ಬರಬೇಕು ಅಂದಾಗ ಒಂದು ಸಿಟಿ ಕಾನ್ಸ್ಟಿಟ್ಯುಯೆನ್ಸಿನ ಯಾಕೆ ತೊಗೋಬಾರ್ದು ಅನ್ನುವಂಥ ಪ್ರಶ್ನೆ ನನ್ನಲ್ಲೂ ಮೂಡಿತ್ತು. ಆದರೆ ನನಗೆ ಸಹಜವಾಗಿ ಏನನ್ನಿಸುತ್ತೆ ಅಂದರೆ, ನಾನಲ್ಲಿ ಹುಟ್ಟಿ ಬೆಳೆದಾಗ ಅವರ ಅಲ್ಲಿ ನಮ್ಮ ಜನರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಏನಿತ್ತು, ಅವರ ಕನಸುಗಳೇನಿತ್ತು, ನನ್ನ ಪ್ರಕಾರ ಬೆಂಗಳೂರಂತುವಂಥ ಸಿಟಿ ಕಂಪೇರ್ ಮಾಡಿದ್ರೆ ಅವರಲ್ಲಿ ಸ್ಟೇಟಸ್ಕೋ ಮೇಂಟೈನ್ ಆಗೋಗಿದೆ. ಅವರು ಎಲ್ಲಿ ಯಾವ ಕನಸು ಕಂಡಿದ್ರೂ ಅಲ್ಲೇ ಫ್ರೀಸ್ ಆದಂಗೆ ನನಗನ್ನಿಸ್ತಾ ಇದೆ. ಸೊ ನಾನು ಸಾಮಾಜಿಕವಾಗಿ ಬರಬೇಕು ಅಂದರೆ ಸಿಟಿಯಲ್ಲಿ ಭಾಳ ಸುಲಭವಾಗಿ ನಿಂತು ಸುಲಭವಾಗಿ ಗೆದ್ದು ಬರುವಂಥ ಕ್ಷೇತ್ರ ಇದ್ದರೂ ಕೂಡ ಮಾಡೋಂಥದ್ದು ಅಷ್ಟು ಜಾಸ್ತಿ ಇಲ್ಲ. ಜನರಿಗೆ ಬಾಂಧವ್ಯ ಸಿಟಿಯಲ್ಲಿ ಕನೆಕ್ಷನ್ ಬರೋದಿಲ್ಲ, ಅವರು ತಮ್ಮ ತಮ್ಮದೇ ಆದ ಲೋಕದಲ್ಲಿರ್ತಾರೆ.
ಕರೆಕ್ಟ್.
ಅದೇ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಚುನಾವಣೆ ಮಾಡಿ ಅಲ್ಲಿಯ ಜನರ ಪ್ರತಿನಿಧಿ ಆದರೆ ಅದು ಒಂದು ಪ್ರೀತಿಯ ವಾತಾವರಣನೇ ಬೇರೆ. ಸೊ ನೀವು ಅಲ್ಲಿ ಮಾಡೋದಕ್ಕೆ ಸಾಕಷ್ಟು ಕೆಲಸ ಇದೆ.
2047 ವಿಕಸಿತ್ ಭಾರತ್, ಇನ್ನೊಂದು 20 ವರ್ಷದಲ್ಲಿ ಡೆವಲಪ್ಡ್ ಕಂಟ್ರಿ ನಾವು ಆಗಬೇಕು ಅಂದರೆ ಬರೀ ಬೆಂಗಳೂರು, ಬಾಂಬೆ, ಡೆಲ್ಲಿ ಆ ಥರ ಪ್ಲೇಸ್ಗಳು ಡೆವಲಪ್ ಆಗಿಬಿಟ್ರೆ ಆಗಲ್ಲ.
ಕರೆಕ್ಟ್,
ನಮ್ಮ ರೂರಲ್ ಇಂಡಿಯಾ ಕೂಡ ಡೆವಲಪ್ ಆಗಬೇಕು.
ಅಫ್ಕೋರ್ಸ್.
ಸೊ ನನ್ನಂಥ ಒಬ್ಬ ವಕೀಲ ವೃತ್ತಿಯಿಂದ ಎಲ್ಲ ಸ್ತರದಲ್ಲಿ ನೋಡಿರುವಂಥ ಎಕ್ಸ್ಪೋಜರ್ ಇರುವಂಥ ಮನುಷ್ಯ ತಿರ್ಗಾ ನಾನು ಸಿಟಿಗೆ ನಾನು ನನ್ನ ಲಿಮಿಟ್ ಮಾಡ್ಕೊಂಬಿಟ್ರೆ ಒಂದು ನನ್ನ ಮನಸ್ಸಾಕ್ಷಿ ಒಪ್ತಾ ಇಲ್ಲ. ಎರಡನೇದು, ನಾನು ಈ ಜಾಗಕ್ಕೆ ಬರಬೇಕು ಅಂದರೆ ನನ್ನಿಂದ ಏನಾರ ಆಗಬೇಕು ಅನ್ನುವಂಥ ಒಂದು ಹಂಬಲ ಇರೋದ್ರಿಂದ ಆ ರಿಸಲ್ಟ್ ಕಾಣಬೇಕು ನಮಗೆ. ಆ ರಿಸಲ್ಟು ರೂರಲ್ ಇಂಡಿಯಾದಲ್ಲಿ ಕಾಣುತ್ತೆ, haveri ಯಲ್ಲಿ ಕಾಣುತ್ತೆ. ಅದಕ್ಕೋಸ್ಕರ ನಾನು haveri ಯನ್ನು ಚೂಸ್ ಮಾಡಿದ್ದೆ.
ಅಲ್ಲ, haveri ನೀವು ಹೇಳಿದಂಗೆ ಬಾಂಧವ್ಯ, ಪ್ರೀತಿ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಅಲ್ಲಿ ಅಂದರೆ ಏನನ್ನು ಬದಲಾವಣೆ ತರಬೇಕು ಅಂತ. ಈಗ ನೀವು ಹೇಳಿದರೆ ಸ್ಟೇಟಸ್ ಕೋ ಮೇಂಟೈನ್ ಆಗಿದೆ ಅಂತ ಹೇಳಿ, ಬೆಂಗಳೂರು ಕಳೆದ 20 ವರ್ಷಗಳಲ್ಲಿ ಎಷ್ಟು ಬದಲಾಗಿದೆ ನಾವು ನೋಡಿದ್ದೀವಿ, ನಮ್ಮ ಕಣ್ಣೆದುರು ಕಣ್ಣೆ ಬದಲಾಗಿದೆ. ಬಟ್ ವಾಪಸ್ ಹಳ್ಳಿಗೆ ಹೋದರೆ ನೀವು ಹೇಳ್ದಂಗೆ ಹಂಗೆ ಅನಿಸುತ್ತೆ. But what is it that you want to create, or what is it that you want to change?
ಇವತ್ತಿನ ಕಾಲದಲ್ಲಿ ರಾಜಕೀಯ ಅಂದರೆ ಅದರ ವ್ಯವಸ್ಥೆ ಒಂದು ಇಂಡಸ್ಟ್ರಿ ಲೆವೆಲ್ಗೆ ಆಗೋಗಿದೆ. ಯಾರೋ ಒಬ್ಬರು ಕಟ್ಟಿದ್ರು, ಬೇರೆಯವರು ಅಂದರೆ ಅವರ ಲೀನೇಜ್ ಬಿಟ್ಟು ಬೇರೆಯವರು ಆ ಇಂಡಸ್ಟ್ರಿ ಒಳಗೆ ಬರೋಕ್ಕಾಗಲ್ಲ. ಇದರಿಂದ ಏನಾಗ್ತಾಯಿದೆ, ಸೇಮ್ ಸೆಟ್ ಆಫ್ ರೂಲ್ಸ್ ಅಥವಾ ಸೇಮ್ ವಿಚಾರಧಾರೆ ಅದೇ ಕಂಟಿನ್ಯೂ ಆಗ್ತಾಯಿದೆ. ಒಂದು ಇಂಡಸ್ಟ್ರಿ ಅಂತ ನೋಡಿದ್ರೆ ಏನು ಮಾಡ್ತಾನೆ ಒಬ್ಬ ವ್ಯಾಪಾರಸ್ಥ ಅಥವಾ ಇಂಡಸ್ಟ್ರಿಯಲಿಸ್ಟ್, ಬಿಸ್ನೆಸ್ಮನ್? ದುಡ್ಡು ಹಾಕ್ತಾನೆ, ದುಡ್ಡು ತೆಗಿತಾನೆ. ಈ ರಾಜಕೀಯ ವ್ಯವಸ್ಥೆ ಇವತ್ತು ದುಡ್ಡು ಹಾಕುವುದಕ್ಕೆ ಹಾಗೂ ಅದರಿಂದ ದುಡ್ಡು ದುಪ್ಪಟ್ಟು ಮಾಡ್ಕೊಂಡು ತೆಕ್ಕೊಳ್ಳುವಂಥ ವ್ಯವಸ್ಥೆಯಾಗಿ ಮಾತ್ರ ಉಳಿದಿದೆ. ಅದು ವಿರುದ್ಧವಾಗಿ ಏನೋ ಮಾಡಬೇಕು ಅಂದರೆ ಎಲ್ಲಿಂದಾರು ಶುರು ಆಗಬೇಕು, ಒಂದು ಚೇಂಜ್ ಶುರು ಆಗಬೇಕು. ಆ ಚೇಂಜ್ ಯಾಕೆ ಶುರು ಆಗಬೇಕು ಅಂದರೆ
ನಾನು ಅದಕ್ಕಿಂತ ಮುಂಚೆ ಅಂದರೆ ನೀವು ಭಾಳ ಒಳ್ಳೆ ಪ್ರಶ್ನೆ ಎತ್ತಿರೋದ್ರಿಂದ ಅದ್ರ ಬಗ್ಗೆ ಮಾತಾಡ್ತೀನಿ, ಆಮೇಲೆ ನೆಕ್ಸ್ಟ್ ನೀವು ಹೋಗಿ ಅಂತೀನಿ. ದುಡ್ಡು ಹಾಕಿ ದುಡ್ಡು ತೆಗೆಯುವಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರಿ. ನೀವು ಅದನ್ನೇ ಮಾಡಲ್ಲ ಅಂತ ಏನು ಗ್ಯಾರಂಟಿ?
ಭಾಳ ಸಿಂಪಲ್ ಆನ್ಸರ್ ಇದೆ ಅದಕ್ಕೆ. ನನ್ನ ಹತ್ರ ದುಡ್ಡಿಲ್ಲ ಹಾಕೋಕ್ಕೆ.
ದುಡ್ಡಿಲ್ಲ ಹಾಕೋಕ್ಕೆ ಅಂದರೆ ಜನ ಓಟ್ ಹಾಕ್ತಾರೆ ಅನ್ನೋದು ಪ್ರಶ್ನೆ ಬರುತ್ತೆ.
ನನಗೆ ನಂಬಿಕೆ ಇದೆ, ನೀವು ಒಳ್ಳೆಯ ವ್ಯಕ್ತಿತ್ವವನ್ನು ಕೊಟ್ಟರೆ ನಮ್ಮ ಜನ ದುಡ್ಡು ತೊಗೊತಾರೆ, ಆದರೆ ವಿಚಾರವಂತರಿದ್ದಾರೆ. ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ಭಾವನೆಯಿಂದ ಯಾರೇ ಬಂದರೂ ಕೂಡ ಅವನಲ್ಲಿ ಕನ್ವಿಕ್ಷನ್ ಇದ್ದರೆ ಜನ ಅವನಿಗೆ ಬೆಳೆಸೇ ಬೆಳೆಸ್ತಾರೆ ಅನ್ನೋದು ನನಗೆ ಕಾನ್ಫಿಡೆನ್ಸ್ ಇದೆ.
ಓಕೆ,
ಆದ್ದರಿಂದ ನಾನು ಬೇರೆಯವ್ರು ಕಂಪೇರ್ ಮಾಡಿದ್ರೆ ಬಹುಶಃ ಆ ಲಿಸ್ಟ್ನಲ್ಲಿ ಭಾಳ ಕಡಿಮೆ ಮಾರ್ಕ್ಸ್ ತೊಗೋಬೋದೇನೋ. ಆದರೂ ನಾನು ಸಾಮಾಜಿಕ ಜೀವನಕ್ಕೆ ಬರೋದಕ್ಕೆ ನಾನು ಬರಲೇಬೇಕು ಅಂತ ಭಾಳ ಗಟ್ಟಿಯಾದ ನಿರ್ಧಾರ ಮಾಡಿದ್ದೇನೆ. ಪ್ರೊಫೆಷ್ನಲ್ಲಾಗಿ ನಮಗೊಂದು ಲಿಮಿಟೇಷನ್ ಇದೆ. ಆ ಲಿಮಿಟೇಷನ್ ಮೀರಿದ್ರೆ ಮಾತ್ರ, ದುಡ್ಡಿನಲ್ಲಿ ಮೀರಿದ್ರೆ ಮಾತ್ರ ನಾವು ರಾಜಕೀಯಕ್ಕೆ ಹೋಗಬೇಕು ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಇದೆ. ಈಗ ಎಲ್ಲರೂ ಸಾಧ್ಯ ಇಲ್ಲ ಬಿಡಿ, ಎಲ್ಲ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ.
ಹೌದು ಹೌದು ಹೌದು.
ಬಟ್ ಅದನ್ನು ಬ್ರೇಕ್ ಮಾಡೋದೇ ಒಂದು ಹೊಸತನ ತರೋ ಸಲುವಾಗಿ ಅದು ಯಾರೋ ಒಬ್ಬರು ಬ್ರೇಕ್ ಮಾಡಬೇಕು.
ಓಕೆ.
ನಾನು ಸಕ್ಸಸ್ಫುಲ್ ಆಗ್ತೀನೋ ಬಿಡ್ತೀನೋ ಅನ್ನೋದು secondary, I am not sure about it. But ನಾನು ಸುಮ್ಮನೆ ಇದನ್ನು ನೋಡಿ ಸುಮ್ಮನೆ ಇದ್ದೆ ಅಂತ ಹೇಳಿ ರಿಗ್ರೆಟ್ ಇಟ್ಕೊಂಡು ಹೋಗುವಂಥ ವ್ಯಕ್ತಿತ್ವ ನಂದಲ್ಲ.
ಓಕೆ, ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದರೆ, ಸೊ ಪ್ರಯತ್ನ ಅಂತಂದಾಗ ಅದಕ್ಕೆ ಕಾರಣಗಳಿರ್ತವೆ ಮತ್ತು ಅದಕ್ಕೊಂದು ಕನಸಿರುತ್ತೆ.
ಆದ್ದರಿಂದ ನಾನು ಪ್ರಯತ್ನ ಮಾಡಬೇಕು ಅಂತ ಇದ್ದೀನಿ.
haveri ಜನರ ಜೀವನ ಬದಲಾಯಿಸ್ಬೇಕಂತಿರುತ್ತೆ ಅಥವಾ haveri ಜನರ ಲೋಕಸಭಾ ಕ್ಷೇತ್ರದ ಜನರ ಧ್ವನಿ ಆಗಬೇಕಂತಿರುತ್ತೆ. ಏನು what is it ಅಂದರೆ 5 ವರ್ಷ ಆದ ನಂತರ ಏನು ನಾವು ಬದಲಾವಣೆ ನೋಡ್ಬೋದು?
ನಾನು ಮೊದಲನೇದಾಗಿ ಹೈಯರ್ ರೆಲ್ಮಲ್ಲಿ ಹೇಳಂಗಿದ್ರೆ, ಸ್ವಲ್ಪ ಹೈಯರ್ ಲೆವೆಲ್ ಸ್ಪೆಸಿಫಿಕ್ಸ್ ಆಮೇಲೆ ಹೋಗೋಣ. ಹೈಯರ್ ರೆಲ್ಮಲ್ಲಿ ಹೋಗಂಗಿದ್ರೆ, ನಮ್ಮ ಪೂರ್ವಜರು ರಾಜಕೀಯ ವ್ಯಕ್ತಿತ್ವಗಳು ಇದ್ದಾಗ ಮುಂಚೆ ರಾಜಕೀಯ ಅಂದರೆ ಜನರಿಗೆ ಒಂದು ನೆಮ್ಮದಿಯ ಜೀವನ ಕಟ್ಟಿಕೊಳ್ಳುವಂಥ ವ್ಯವಸ್ಥೆ ಆಗಬೇಕು ಅಂತ ಕನ್ಸ್ಕೊಂಡವರು. ಬಟ್ ಇವತ್ತು ರಾಜಕೀಯ ನಾನು ಹೇಳ್ದಂಗೆ, ಆವಾಗಲೇ ಹೇಳ್ದಂಗೆ ಆ ಇದಕ್ಕೆ ಉಳಿದಿಲ್ಲ. It has become a very lucrative field to make yourself rich in a short span of time, and not only you but next ಮುಂದಿನ 4 ಜನ್ರೇಷನ್ ಆಗುವಂಥ ವ್ಯವಸ್ಥೆ ಆದರೂ ಇದ್ದರೆ ಅದು ರಾಜಕೀಯ ಅನ್ನಂಗೆ ಆಗಿದೆ.
Yes, ಹೌದು.
ಅದ್ರ ವಿರುದ್ಧವಾಗಿ ಹಳೆ ಕಾನ್ಸೆಪ್ಟ್ ಏನಿತ್ತು, ಅವಾಗ ಬೆಲೆ ಇತ್ತು. ರಾಜಕಾರಣಿ ಅಂದರೆ ಬೆಲೆ, ಭಾಳ ಜನ ಭಾಳ ಬೆಲೆ ಕೊಟ್ಟು ಮಾತಾಡ್ತಾಯಿದ್ರು. ಇವತ್ತಿನ ಬೆಲೆ ಉಳಿಸ್ಕೊಂಡಿಲ್ಲ. ಅದಕ್ಕೆ ಆ ಬೆಲೆ ಮತ್ತೆ ವಾಪಸ್ ಬರಬೇಕು ಅಂದರೆ ಜನರ ಆ ಆಶಯ ಏನಿದೆ ಅದಕ್ಕೆ ಪೂರಕವಾಗಿ ರಾಜಕೀಯ ವ್ಯಕ್ತಿತ್ವಗಳಾಗಲಿ ಅಥವಾ ಈಗಿನ ಪೀಳಿಗೆಯಲ್ಲಿ ನಾವು ಯಾರು ಸಮಕಾಲೀನರು ಇದ್ದೀವಿ, ಇನ್ಮೇಲಿಂದಾರ ಆ ಥರ ಹೆಜ್ಜೆಗಳನ್ನ ಇಟ್ಟರೆ ಆ ವ್ಯವಸ್ಥೆಯ ಮೇಲೆ ಪುನಃ ನಂಬಿಕೆ ಬರುತ್ತೆ. ಜನರಿಗೆ ಒಂದು ನೆಮ್ಮದಿಯ ಜೀವನವನ್ನು ಕಟ್ಟಿಕೊಡುವಂಥ ವ್ಯವಸ್ಥೆಗೆ ನಾವು ಕೈ ಜೋಡಿಸ್ಬೋದು ಅಂತ ನಂಗೆ ಅನಿಸಿಕೆ.
ಓಕೆ, ನೀವು ಹೈಯರ್ ರೆಲ್ಮಲ್ಲಿ ಹೇಳಿದ್ರಿ, ಬಟ್ ಸ್ಪೆಸಿಫಿಕ್ ಆಗಿ ಏನಿದೆ ಸಮಸ್ಯೆಗಳೇನಿದೆ?
ನಾನು ಈ ವಿಚಾರವಾಗಿ ಭಾಳ ದೀರ್ಘವಾಗಿ ಆಲೋಚನೆ ಮಾಡಿ ಎರಡನ್ನು ಫಸ್ಟ್ 5 ವರ್ಷದಲ್ಲಿ ಪ್ರಯತ್ನ ಮಾಡ್ತಿದ್ದೀನಿ. ಎರಡು ಏನು ಅಂದರೆ, ಮೊದಲನೇದಾಗಿ ಒಂದು ನ್ಯಾಷ್ನಲ್ ಲೆವೆಲ್ ಇನ್ಸ್ಟಿಟ್ಯೂಷನನ್ನು, ಯಾವುದೇ ಇರ್ಬೋದು, ನ್ಯಾಷ್ನಲ್ ಲೆವೆಲ್ ಇನ್ಸ್ಟಿಟ್ಯೂಷನನ್ನು ನಮ್ಮ ಕ್ಷೇತ್ರಕ್ಕೆ ತೊಗೊಂಬರ್ಬೇಕು. ಇದು ಮೊದಲನೇದು. ಎರಡನೇದು, ಒಂದು ಅತ್ಯಂತ ದೊಡ್ಡ ಇಂಡಸ್ಟ್ರಿ, ಅದನ್ನು ಕೂಡ ನಮ್ಮ ಕ್ಷೇತ್ರಕ್ಕೆ ತೊಗೊಂಬರ್ಬೇಕು. ಯಾಕೆ ಈ ಎರಡು ಕ್ಷೇತ್ರ ಅಂದರೆ, ಇದು ದೊಡ್ಡ ವ್ಯವಸ್ಥೆ ಬಂದಾಗ ಅದರ ಸುತ್ತಲಕ್ಕೂ ಒಂದು ಎಕೋಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ.
ಕರೆಕ್ಟ್.
ಆ ಎಕೋಸಿಸ್ಟಮಿಂದ entire economy of that particular place will rise up. Economy rise ಆದಾಗ ಆಟೋಮೆಟಿಕ್ಲಿ ಜನರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಕೂಡ ರೈಸ್ ಆಗುತ್ತೆ. ಇದು ಮೊದಲನೇ 5 ವರ್ಷದಲ್ಲಿ ಮಾಡಬೇಕಾಗಿರೋದು. ಜೊತೆಗೆ 80% ಆಫ್ the revenue of rural India, like my constituency, it comes from agriculture. ಅಗ್ರಿಕಲ್ಚರಲ್ಲಿ traders are making money, but not the farmers.
Farmers, yeah.
ಅಲ್ಲಿ ಯಾಕೆ ಅಂದರೆ ಪ್ರಾಬಬ್ಲಿ ಅವ್ರಿಗೆ ಇನ್ನೂವರೆಗೂ ಭಾಳಷ್ಟು ಜನ ಇಸ್ರೇಲ್ಗೆ ಹೋಗಿ ಭಾಳಷ್ಟು ಟೆಕ್ನಾಲಜಿಗಳನ್ನು ತೊಗೊಂಬರ್ತಾ ಇದ್ದಾರೆ. ಬಟ್ ಆ ಕಟ್ಟ ಕಡೆಯ ರೈತನಿಗೆ ಆ ವ್ಯವಸ್ಥೆ ಮುಟ್ಟಿಸುವಂಥ ಚಾನಲ್ಲೇ ಇಲ್ಲ, ಇಲ್ಲಿವರೆಗೂ ಕ್ರಿಯೇಟೇ ಮಾಡಿಲ್ಲ.
ಹೌದು ಹೌದು.
ಅದನ್ನು ವ್ಯವಸ್ಥಿತವಾಗಿ ಸರ್ಕಾರದ ಮೂಲಕ ಕ್ರಿಯೇಟ್ ಮಾಡಿದ್ದಲ್ಲಿ ಅವನ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಈ ಭಾಳ ಸ್ಪಷ್ಟವಾಗಿ ಈ ಮೂರು ಆ್ಯಂಗಲ್ ಮಾತ್ರ ಇಟ್ಕೊಂಡು ನಾನು ಮುಂದೆ ಹೋಗೋಣ ಅಂತಿದ್ದೀನಿ. ಫಸ್ಟ್ 5 ಇಯರ್ಸಲ್ಲಿ ಮುಂದೆ ಹೋಗೋಣ.
ಓಕೆ, ನೀವು ಇತ್ತೀಚೆಗೆ ನಾನು ನಿಮ್ಮನ್ನು ಭೇಟಿಯಾದಾಗ ನೀವು haveri ಜಿಲ್ಲಾ ಪ್ರವಾಸ, ಲೋಕಸಭಾ ಕ್ಷೇತ್ರ ಪ್ರವಾಸ ಮಾಡಿದ್ರಿ ಅಂತ ಹೇಳಿದ್ರಿ. ಈಗ ನಾವು ಇಲ್ಲಿ ಕೂತ್ಕೊಂಡು ಏನೇ ಮಾತಾಡಿದ್ರು ಕೂಡ ಗ್ರೌಂಡ್ ರಿಯಾಲಿಟಿ ಅಂತ ಒಂದು ಇರುತ್ತೆ. ಅದು ಗೊತ್ತಾಗೋದು ಯಾವಾಗ ಅಂದರೆ ನೀವು ಗ್ರೌಂಡಿಗೆ ಹೋದಾಗಲೇ ಅಲ್ವಾ? ಸೊ ನೀವು ಅಂದರೆ ಏನು ಕಲ್ತ್ರಿ ಅಂತ ಅಂದರೆ, ಈಗ ನೀವು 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 ವಕೀಲರಾಗಿದ್ದರೆ ಜನರ ಮಧ್ಯೆನೇ ಇರ್ತೀರಿ, ಬಟ್ ಅದು ಬೇರೆನೇ, ಅದು ಕೋರ್ಟು, ಜನ, ಒಂದು ವ್ಯಾಜ್ಯ ಅದು ಬೇರೆ. ಬಟ್ ಇಲ್ಲಿ ಯಾರೂ ಎದುರಾಳಿಗಳಲ್ಲ, ಯಾರೂ ನಿಮ್ಮವರು ಅಲ್ಲ ಆ್ಯಕ್ಚುಲಿ. ಹಂಗೆ ನೋಡಿದ್ರೆ ಎಲ್ಲರೂ ನಿಮ್ಮವರೇ ಅಂತ ಅನ್ಕೋಬಹುದು. ಸೊ ಏನು what is it that you have learned by being with the people?
ನನಗೇನು ಅನಿಸ್ತು ಅಂದರೆ, ಭಾಳ ಕ್ಯಾಂಡಿಡಾಗಿ ಹೇಳಂಗಿದ್ರೆ, ಅಲ್ಲಿ ಭಾಳಷ್ಟು ಜನ ಉತ್ಸುಕತೆಯಿಂದ ಕಾಯ್ತಾ ಇದ್ದಾರೆ. ನನಗೆ ಅಂತ ಹೇಳ್ತಾ ಇಲ್ಲ, ಒಬ್ಬ ತರುಣ, ವಿದ್ಯಾವಂತ ಹಾಗೂ ನಮ್ಮ ಆಶಯಗಳಿಗೆ ಸ್ಪಂದಿಸುವಂಥ ವ್ಯಕ್ತಿ ಯಾರೇ ಇರಲಿ, ಅದು ಅವ್ರು ಬರಲಿ, ಈ ವ್ಯವಸ್ಥೆ ಒಳಗೆ ಬರಲಿ ಅಂತ ಭಾಳಷ್ಟು ಕಾತುರದಿಂದ ಕಾಯ್ತಾ ಇದ್ದಾರೆ. ಅವ್ರ ಪ್ರತಿಯೊಬ್ಬರ ಮುಖದಲ್ಲೂ ಅದು ಕಾಣ್ತು ನನಗೆ ಅಲ್ಲಿಗೆ ಹೋದಾಗ. ತಾವು ಕೇಳಿದ್ರಿ ಅಲ್ಲಿ ಹೋದಾಗ ಏನು ನೋಡಿದ್ರಿ ನೀವು ಅಂತ, ಪ್ರತಿಯೊಬ್ಬರ ಮುಖದಲ್ಲಿ ಆ ಆಶಾಭಾವನೆ ಇದೆ.
Okay,
ಅದ್ರ ಜೊತೆ ಜೊತೆಗೆ ನಿರಾಸೆ ಕೂಡ ಇದೆ. ಇಷ್ಟೆಲ್ಲ ಆಸೆ ಇಟ್ಕೊಂಡ್ರು ಕೂಡ ಇಲ್ಲಿವರೆಗೂ ನಮ್ಗೆ ಯಾರೂ ಸಿಕ್ಕಿಲ್ವಲ್ಲ ಅನ್ನುವಂಥ ನಿರಾಸೆ ಕೂಡ ಇದೆ. ಯಾರೇ ಇರಲಿ, ಈಗ ಯಾರು ಬರ್ತಾಯಿದ್ದಾರೆ, ನಾನೇ ಅಂತಲ್ಲ, ಯಾರೇ ಬರಲಿ ಅಲ್ಲಿ, ಅವರು ಈ ಆಶಯಗಳನ್ನು ಅವ್ರ ತಲೆಯಲ್ಲಿ ಇಟ್ಕೊಂಡು ಸ್ಪಂದಿಸಿದ್ದೇ ಆದಲ್ಲಿ ಅವರು ನಿಜವಾಗಿ ಜನನಾಯಕ ಆಗ್ತಾರೆ ಅಂತ ನನ್ನ ಭಾವನೆ.
that's real nice. But ಏನಂದ್ರೆ ನನಗೆ ಎನಿ ಸ್ಪೆಸಿಫಿಕ್ ನೆನಪುಗಳು, ಸ್ಪೆಸಿಫಿಕ್ ಇನ್ಸಿಡೆಂಟ್, ಸ್ಪೆಸಿಫಿಕ್ ವ್ಯಕ್ತಿಗಳು, ಸ್ಪೆಸಿಫಿಕ್ ಪ್ರಶ್ನೆಗಳು ಏನಾದರೂ ನೆನಪಿದೆಯಾ ನಿಮಗೆ ಈ ದೌರಾನ್? Because ನಾನು ಅನ್ಕೋತೀನಿ, ನೀವು ಹೋಗಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಭಾಷಣ ಮಾಡಿ, ನಮಸ್ಕಾರ ಮಾಡಿ ಎಲ್ಲರೂ ಹೋಗ್ಬಿಡ್ತಾರೆ. ಓಕೆ, ನನಗನ್ಸುತ್ತೆ ಅದು ತುಂಬ ಸೂಪರ್ಫಿಷಿಯಲ್ ಆಗ್ಬಿಡ್ತು ಅಂತ. ಆಯ್ತಾ, ಅದು ನಿಮಗೆ ರಿಯಾಲಿಟಿ ಗೊತ್ತಾಗದೇ ಇರ್ಬೋದು ಹಂಗೆ ಮಾಡಿದರೆ. ನೀವು ಕೆಳಗಡೆ ಇಳಿದಾಗ ಅಥವಾ ಅವ್ರ ಮೇಲ್ಗಡೆ ಬಂದಾಗ, ನೀವು ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿದಾಗ ಅವಾಗ ಏನಾದರೂ ನಿಮ್ಗೆ ರಿಯಾಲಿಟಿ ಗೊತ್ತಾಗ್ಬೋದು. ಯಾಕಂತಂದರೆ ಕ್ಯಾಮ್ರಾ ಇದ್ದಾಗ, ಜನ ಇದ್ದಾಗ, ಜನ ಏನಂತ ಸತ್ಯ ಹೇಳ್ತಾರಂತಲ್ಲ ಪಾಪ, ಮುಜುಗರ ಏನೋ ಇರುತ್ತೆ, ನೀವು ಒಬ್ಬರೇ ಸಿಕ್ಕಾಗ ಅವ್ರು ಏನೋ ಹೇಳ್ಬೋದು. ಆ ಥರ ಏನಾದರೂ ನಿಮಗೆ ಒಂದು ದರ್ಶನ ಆಯಿತಾ ಅಂತ ಅನ್ನೋದು ನನ್ನ ಪ್ರಶ್ನೆ.
ನಂದು ಮೊದಲನೇದಾಗಿ ನೀವು ಸ್ಪೆಸಿಫಿಕ್ ಇನ್ಸ್ಟೆನ್ಸ್ ಅಂದರೆ ಫಸ್ಟ್ ಜ್ಞಾಪಕ ಆಗೋದು, ನಾನು ಈ ನಿರ್ಧಾರ ಮಾಡುವ ಪೂರ್ವದಲ್ಲಿ ಈ ಸಾಮಾಜಿಕ ಜೀವನಕ್ಕೆ ಬರಬೇಕು, ಈ ಸತಿ MP ಚುನಾವಣೆಯಲ್ಲಿ ನಾನು ಆಸ್ಪಿರೆಂಟ್ ಆಗಬೇಕು ಅನ್ನುವಂಥ ಜಿಜ್ಞಾಸೆಯಲ್ಲಿದ್ದಾಗ ನಾನು ಫಸ್ಟ್ ಹೋಗಿದ್ದು ನಮ್ಮ ಗ್ರಾಮಕ್ಕೆ, ಕಿರ್ವಾಡಿ ಅಂತ ಗ್ರಾಮ. ಇವತ್ತುವರೆಗೂ ನಾವಲ್ಲಿ ಹೊಲ ಮನೆಯೆಲ್ಲ ಅಲ್ಲಿ ಕಿರ್ವಾಡಿಲೇ ಇರೋದು. ಗ್ರಾಮಸ್ಥರು, ನಮ್ಮ ರಿಲೇಟಿವ್ಸು ಯಾರ್ಯಾರಿದ್ದರು ಎಲ್ಲರನ್ನೂ ನಮ್ಮ ಗುಡಿಯಲ್ಲಿ ಕೂತ್ಕೊಂಡ್ವಿ. ಅಲ್ಲೂ ಒಂದು ಸ್ಟೇಜ್ ಮಾಡಿದರು, ಒಂದು 4 ಚೇರ್ ಮೇಲ್ಗಡೆ ಹಾಕಿದರು, ಮಿಕ್ಕಿದ್ದ 50 ಚೇರ್ ಕೆಳಗೆ ಹಾಕಿದರು. ನಾವು ಬರೋಷ್ಟೊತ್ತಿಗೆ ಜನ ಎಲ್ಲ ಕೂತಿದ್ರು ಪಾಪ. ನಾವು ಬಂದ ತಕ್ಷಣ ಫಸ್ಟು ಆ ಮೇಲ್ಗಡೆ ಇರೋ ಚೇರನ್ನ ಕೆಳಗಡೆ ಇಟ್ಕೊಂಡೆ. ಯಾಕೆ ಅಂದರೆ ನಾನು ಸ್ಟಾರ್ಟ್ ಮಾಡಿದ್ದೆ, ನಾನು ಮೇಲ್ಗಡೆ ಕೂತ್ರೆ ನೀವು ಕೆಳಗಡೆ ಕೂತ್ರೆ ಎರಡು ವರ್ಗ ಆಗೋಯ್ತು. ನೀವು ನ್ಯಾಚುರಲಿ ನನಗೆ ಏನೂ ಮಾತಾಡೋಕ್ಕಾಗೋದಿಲ್ಲ, ಇಂಟ್ರ್ಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ನಾವು ಮೇಲ್ಗಡೆ ಯಾರೋ ದೊಡ್ಡವ್ರು ಬಂದಿದ್ದಾರೆ ಅನ್ನೋ ಫೀಲಿಂಗಲ್ಲಿ ಇರ್ತೀರ. ನಾನು ಇನ್ನೂ ದೊಡ್ಡವನಾಗಕ್ಕೆ ಬಂದಿಲ್ಲ, ನಿಮ್ಮಲ್ಲಿ ಒಬ್ಬನಾಗಕ್ಕೆ ಬಂದಿದ್ದೀನಿ, ನೀವೇನೇ ಇದ್ದರೂ ನಿಮ್ಮ ಮಧ್ಯೆ ಕೂತ್ಕೊಂಡು ಮಾತಾಡೋಣ ಅಂಥೇಳಿ ಅಲ್ಲಿಂದ ಶುರು ಮಾಡಿದ್ದು ನಾವು.
Okay okay, nice.
ಆವಾಗ ಒಂದು ಥಾಟ್ ಬಂತು. ಈಗ ನಾನು ಅಲ್ಲಿ ನನ್ನ ಮನೆಯಲ್ಲಿ ನಮ್ಮ ಚಿಕ್ಕಪ್ಪ ಮಕ್ಕಳು ಅವರೆಲ್ಲ ಬೇರೆ ಬೇರೆ ಪಕ್ಷದಲ್ಲಿದ್ದಾರೆ. ಆವಾಗ ಏನು ಮಾಡಬೇಕು, ಮತ್ತು ಅವರೆಲ್ಲ ಬೇರೆ ಪಕ್ಷದಲ್ಲಿದ್ದಾರಲ್ಲ ಅಂತ ಅಂದಾಗ ನಾನು ಹೇಳಿದೆ, ಇಲ್ಲಿಗೆ ಯಾಕೆ ನಮ್ಮ ಗ್ರಾಮದಿಂದ ಯಾಕೆ ಸ್ಟಾರ್ಟ್ ಮಾಡ್ತಿದ್ದೀರ? ನಾನು ಹೇಳಿದೆ, ಇವತ್ತು ಮನೆ ಗೆಲ್ಲಕ್ಕಾಗಲಿಲ್ದವನು, ಊರು ಗೆಲ್ಲಕ್ಕಾಗಲಿಲ್ದವನು ಚುನಾವಣೆಯಲ್ಲಿ ಗೆದ್ದೀನಿ. ಫಸ್ಟು ನಿಮ್ಮನ್ನೆಲ್ಲ ಗೆಲ್ಲಬೇಕು ಅಂದರೆ ನಿಮ್ಮ ಪಕ್ಷ ಅದು ಇದು ಎಲ್ಲ ಮರೆತು ನನ್ನ ಜೊತೆ ಕೈ ಜೋಡ್ಸಂಗಿದ್ರೆ ಮಾತ್ರ ಆ ಕಾನ್ಫಿಡೆನ್ಸ್ ನೀವು ಕೊಟ್ಟರೆ 50 ಜನ ಇರ್ಬೋದು ನೀವು. 17 ಲಕ್ಷ ಮತದಾರ ಇರುವಂಥ ಕ್ಷೇತ್ರದಲ್ಲಿ ನಮ್ಮ ಗ್ರಾಮದಲ್ಲಿ 50 ಜನ ಅವತ್ತು ಕೂತಿರ್ಬೋದು ನೀವು. ಬಟ್ 50 ಜನ ಒಟ್ಟು ಮನಸ್ಸಿನಲ್ಲಿ ಒಂದೇ ವಾಯ್ಸ್ನಲ್ಲಿ ನೀವು ಮುಂದೆ ಹೋಗ್ರಿ, ನಮ್ಮದೆಲ್ಲ ಮರೆತು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿದ್ರೆ ಮಾತ್ರ ನಾನು ಇಲ್ಲಿಂದ ಡಿಸೈಡ್ ಮಾಡಿ ಹೋಗ್ತೀನಿ. ಅಥವಾ ಬೇಡ ಬಿಡ್ರಿ ಸರ, ನಿಮ್ಗೆ ಯಾಕೆ ಬೇಕು ಇವೆಲ್ಲ, ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ, ನೀವು ಪ್ರೊಫೆಷನ್ ಮಾಡ್ಕೊಂಡು ಇರ್ರಿ ಅಂದರೆ ವಾಪಸ್ ಹೋಗ್ತೀನಪ್ಪ ಅಂತ ಹೇಳಿದ್ದೆ. ಬಟ್ ನನಗೊಂದು ಖುಷಿ ಅನಿಸಿದ್ದು, ಅವತ್ತು ತಮ್ಮ ಎಲ್ಲ ಪಕ್ಷ ಭೇದ ಎಲ್ಲ ಮರೆತು ನೀವು ಬಂದಿದ್ದೀರಾ, ನೀವು ಕೇಳಿದ್ದೀರಾ, ಕಾಯ್ತಾ ಇದ್ವಿ, ನೀವು ಮುಂದೆ ಹೋಗ್ರಿ, ನಾವು ನಿಮ್ಮ ಹಿಂದಿದ್ದೀವಿ ಅಂತ ಹೇಳಿದ್ರು. ಅವತ್ತಿಂದ ನನ್ನ ಊರು ಗೆದ್ದಾಯಿತು, ಇನ್ನು ಚುನಾವಣೆ ಗೆಲ್ಬೋದು ಅನ್ನುವಂಥ ಆಸೆಯಲ್ಲಿ ಮುಂದೆ ಹೊರಟೆ.
ಸೊ ಇದು ನಿಮ್ಮ ಸ್ವಂತದ್ದು ಒಂದು ಅನುಭವ ಆಯಿತು. ಈಗ ಇನ್ನೊಂದು ಬರುತ್ತೆ ಪಕ್ಷ ಅಂಥೇಳಿ. ಹೇಗಿದೆ ಫೀಲರ್ಸ್ಗಳು, ಹೇಗೆ ನಿಮಗೆ?
BJP ಅನ್ನೋದೀಗ ತುಂಬ ದೊಡ್ಡ ಪಕ್ಷ, ವಿಶ್ವದಲ್ಲಿ ಅತ್ಯಂತ ದೊಡ್ಡ ಪಕ್ಷ ಅಂತ ಕನ್ಸಿಡರ್ ಆಗುತ್ತೆ. ಸೊ ಅದರಲ್ಲಿ ಸುಮಾರು ಆಕಾಂಕ್ಷಿಗಳು ಇರ್ತಾರೆ. ಸೊ
ಮೊದಲನೇದಾಗಿ ನನಗೆ ವೃತ್ತಿಯಲ್ಲಿ ನಾನು ಈ ಪಕ್ಷ ಆ ಪಕ್ಷ ಅಂತ ಏನು ನೋಡಿಲ್ಲ.
ಓಕೆ
ವೃತ್ತಿಯಲ್ಲಿ ಎಲ್ಲ ಪಕ್ಷದವರು ಎಲ್ಲ ನಾಯಕರು ನನ್ನ ಕ್ಲೈಂಟ್ಸ್ ಆಗಿದ್ದಾರೆ.
ಓಕೆ ಹ್ಞೂ
ಅವ ಸಹಜವಾಗಿ ಯಾವ ಪಕ್ಷಕ್ಕೆ ಹೋಗಬೇಕು ಅನ್ನುವಂಥದ್ದು ಕೂಡ ಮೊದಲನೆಯ ಸ್ಟೆಪ್ ಇತ್ತು. ಯಾಕೆಂದರೆ ಅಲ್ಲಿವರೆಗೂ ನಾವು ಬರೀ ಮತದಾರ, ನಾವು ಮತದಾರ ಬಿಟ್ಟರೆ ನಾವು ಯಾವ ಪಕ್ಷದ ಜೊತೆಗೆ ಐಡೆಂಟಿಫೈ ಮಾಡ್ಕೊಳ್ಳಿಲ್ದವನು. ಇಂಥ ಸಂದರ್ಭದಲ್ಲಿ ನನಗೆ ರಾಷ್ಟ್ರೀಯವಾದ ಮಾಡುವಂಥ ಪಕ್ಷ, ನ್ಯಾಷನಲಿಸ್ಟ್ ಐಡಿಯಾಲಜಿ ಇಟ್ಕೊಂಡಿರುವಂಥ ಪಕ್ಷ, ಹಾಗೂ ನಾನು ನೋಡ್ದಂಗೆ ಜೆನ್ಯೂನಿಟಿ ಇರುವಂಥ ನಾಯಕರ ಜೊತೆಗಿದ್ದರೆ ನಾವು ಅವ್ರ ಜೊತೆ ಕನೆಕ್ಟ್ ಆಗ್ಬೋದು. ಇದು ಈ ವ್ಯವಸ್ಥೆಯಲ್ಲಿ ಹಾಕೋದು ತೆಗೆಯೋದು ಅಷ್ಟೇ ಮನೋಭಾವನೆ ಇರುವಂಥವ್ರ ಜೊತೆಗಿರೋಕ್ಕೆ ನನಗಿಷ್ಟ ಇರಲಿಲ್ಲ. ಆದ ಕಾರಣದಿಂದ ಎಲ್ಲ ಪಕ್ಷದಲ್ಲಿ ಎಲ್ಲರೂ ಒಳ್ಳೆಯವರೇ ಇದ್ದಾರೆ, ಬಟ್ ನಮ್ಮ ಸಮಕಾಲೀನರು ಎಲ್ಲಿರ್ತಾರೆ, ನಮ್ಮ ಪೊಲಿಟಿಕಲ್ ಜರ್ನಿಯಲ್ಲಿ ಇನ್ನು 20 ವರ್ಷ ಎಲ್ಲಿದ್ದರೆ ನಾವು ಒಂದು ಟೀಮಾಗಿ ಕೆಲಸ ಮಾಡ್ಬೋದು. ಒಬ್ಬರಿಂದ ಏನು ಮಾಡೋಕ್ಕಾಗಲ್ಲ. ಒಂದು ದೇಶ ಕಟ್ಟಬೇಕು ಅಂದರೆ ಈ ವ್ಯವಸ್ಥೆಯಲ್ಲಿ ಎಲ್ಲರೂ ಸೇರೇ ಮಾಡಬೇಕು, ಒಬ್ಬರಿಂದ ಏನು ಮಾಡೋಕ್ಕಾಗಲ್ಲ. ಸೊ ಆ ಟೀಮ್ ಕಟ್ಟುವ ನಿಟ್ಟಿನಲ್ಲಿ ನನಗೆ ಸುಮಾರು ವರ್ಷಗಳಿಂದ ನನಗೆ ಒಡನಾಟ ಇದ್ದಿದ್ದು ಯಡಿಯೂರಪ್ಪನವ್ರ ಜೊತೆಗೆ ಹಾಗೂ BJP ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ಅವ್ರ ಜೊತೆಗೆ. ಅವರು ಸುಮಾರು ನನಗಿಂತ ಒಂದು 4 ವರ್ಷ ದೊಡ್ಡವರು. ಆದ್ದರಿಂದ ನಮ್ಮ ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತೆ, ಅವ್ರ ಐಡಿಯಾಸು ಅವರ ಆಶಯಗಳು ನಮ್ಗೆ ಹೆಂಗಿದೆಯಲ್ಲ ಅದೇ ರೀತಿ ಅನಿಸುತ್ತೆ.
ಫ್ರೀಕ್ವೆನ್ಸಿ ಮ್ಯಾಚ್ ಬಗ್ಗೆ ಹೇಳ್ತಾ ಇದ್ರಿ, ಬಟ್ ಅಗೇನ್ ಕಂಟೆಸ್ಟ್ ಒಂದು ಕ್ಷೇತ್ರ ಅಂದರೆ ಒಂದಷ್ಟು ಜನ ಆಕಾಂಕ್ಷಿಗಳಿರ್ತಾರೆ ಅಲ್ವಾ? ಸೊ ನಿಮ್ಮ ಚಾನ್ಸ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಈಗ ಭಾಳಷ್ಟು ಜನ ಕಂಟೆಂಡರ್ಸ್ ಇರೋದೆ, ತಪ್ಪೇನಿಲ್ಲ. ಆ ಕ್ಷೇತ್ರದಲ್ಲಿ ಈಗಿರುವಂಥ ಸಂಸದರು ನನ್ನ ಮಿತ್ರರು ಆಗಿದ್ದಾರೆ, ಶಿವಕುಮಾರ್ ಉದಾಸಿ ಅಂತ. ಅವರು ಭಾಳ ಒಳ್ಳೆಯ ಹೆಸರು ಇಟ್ಕೊಂಡಿರೋರು ಕ್ಷೇತ್ರದಲ್ಲಾಗಲಿ ಅಥವಾ ಡೆಲ್ಲಿಯಲ್ಲಾಗಲಿ. ಯಾಕೆಂದರೆ ಅವರೊಬ್ಬ ಪ್ರಬುದ್ಧ ರಾಜಕಾರಣಿ, ಎಲ್ಲರಂಗೆ ಬರೀ ಟೇಪ್ ಕಟ್ ಮಾಡಿ ಹೋಗೋವಂಥ ರಾಜಕಾರಣಿ ಅಲ್ಲ. ಬಹುಶಃ ನನಗೆ ಗೊತ್ತಿರೋ ಹಂಗೆ ಒಂದು 10-15 ಜನ ಸಾಹಿತಿಗಳು ಸೇರಿ ಎಷ್ಟು ಬುಕ್ಗಳನ್ನು ಓದಿರ್ಬೋದು, ಆ ವ್ಯಕ್ತಿ ಒಬ್ಬನೇ ಅಷ್ಟು ಬುಕ್ಗಳನ್ನು ಓದಿ ಅದನ್ನು ಗ್ರಹಿಸುವಂಥ ಶಕ್ತಿ ಇಟ್ಕೊಂಡಿರುವಂಥ ವ್ಯಕ್ತಿ.
ಹೌದಾ? ಓಕೆ.
ನಾನು ಸಹಜವಾಗಿ ಅವ್ರಿಗೆ ಫಸ್ಟ್ ನಾನು ನಿಲ್ಲೋದಿಲ್ಲ ಅಂದಾಗ ನನಗೆ ನನ್ನದೇ ಆದ ಇದು ಹೇಳ್ತು, ಅವ್ರ ಹತ್ರ ಮಾತಾಡ್ಬೇಕು ನಾನು, ಯಾಕೆಂದರೆ ಅವ್ರಿಗಿನ್ನೂ ಏಜ್ ಇದೆ, ಪಕ್ಷ ಅವ್ರು ನಿಲ್ಲಿಸ್ಬೇಕು ಅಂತ ಇದ್ದಾರೆ, ಜನ ಬಯಸ್ತಾ ಇದ್ದಾರೆ, ಆದರೂ ಈ ವ್ಯಕ್ತಿ ನಾನು ಅಲ್ಲಿ ನಿಲ್ಲಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರೆ ಏನೋ ಇರಬೇಕಲ್ಲ ಅಂತ ಹೇಳಿ ನಾವು ಹೋಗಿ ಕೇಳಿದೆ ಅವರಿಗೆ, ನೋಡಿ ನಿಮ್ಮದು ಫಸ್ಟ್ ನಿಮ್ಮದೇ ಪ್ರಿಫರೆನ್ಸು, ನೀವು ನಿಲ್ಲಲ್ಲ ಅಂದರೆ ಮಾತ್ರ ನನಗೆ ಹೇಳಿ, ಬಟ್ ನೀವು ನಿಲ್ಲಲ್ಲ ಅಂತಿದ್ದೀರ ಅಂದರೆ ನನಗೆ ಕಾಣದೇ ಇರೋದು ನಿಮ್ಗೇನೋ ಕಂಡಿದೆ ಅಂತ ಏನಾರು ಇದ್ದರೆ ದಯವಿಟ್ಟು ಹೇಳಿಬಿಡಿ ಈಗಲೇ ಅಂತ ಹೇಳಿದೆ. ಬಟ್ ಅವರು ತಮ್ಮದೇ ಆದ ವೈಯಕ್ತಿಕ ರೀಸನ್ಸ್ ಬಿಟ್ಟರೆ ಜನ ಭಾಳ ಒಳ್ಳೆಯವರಿದ್ದಾರೆ, ಅವ್ರಿಗೆ ಬೇಕಾಗಿದೆ. ನನ್ನ ನಂತರ ಸಕ್ಸಸರ್ ವಿದ್ಯಾವಂತರು ಇರಬೇಕು, ವಿಚಾರವಂತರು ಇರಬೇಕು ಅನ್ನೋದು ನನಗೆ ಆಸೆ ಇದೆ. ನನ್ನ ನಂತರ ತಾವೇನಾರ ಇಚ್ಛೆ ಪಟ್ಟಲ್ಲಿ ನನಗೆ ಭಾಳ ಖುಷಿ ಆಗುತ್ತೆ, ಒಳ್ಳೆಯದಾಗಲಿ, ನೀವು ಶುರು ಮಾಡಿ ಅಂತ ಹೇಳಿದ್ರು.
ಓಕೆ.
ಸೊ ಆ ರೀತಿಯಲ್ಲಿ ನನ್ನ ಥರನೇ ಅದಕ್ಕೆ ಓಪನ್ ಆದಮೇಲೆ ಭಾಳಷ್ಟು ಜನ ಆಸೆ ಪಡ್ತಾರೆ, ಏನು ತಪ್ಪೇನಿಲ್ಲ. ಎಲ್ಲರೂ ಜನಪ್ರತಿನಿಧಿಗಳೇ ಆಗೋಕ್ಕೆ ತಾನೇ ಆಸೆ ಪಡೋದು. ಯಾರೇ ಆ ಪೋಸ್ಟಿಗೆ ಬಂದರೂ ಕೂಡ, ಚುನಾವಣೆಯಲ್ಲಿ ಗೆದ್ದರೂ ಕೂಡ ಅಲ್ಟಿಮೇಟ್ಲಿ ಪ್ರತಿಯೊಬ್ಬರು ಆ ಕ್ಷೇತ್ರಕ್ಕೆ ಮಾಡಬೇಕು.
Of course.
So ಹಾಗಾಗಿ ಈ ರೇಸ್ನಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋಕ್ಕಿಂತ ಯಾರು ಒಳ್ಳೆಯವ್ರು ಇದ್ದಾರೆ ಗೆಲ್ಲಿ ಅಂತ ನಾನು ಬಯಸ್ತೀನಿ.
ಓಕೆ.